ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನೀಗ ಮಹಾರಾಷ್ಟ್ರ ರಾಜ್ಯದ ಅಹಮದ್ನಗರ್ ಡಿಸ್ಟಿಕ್ನ ನೆವಾಸ ತಾಲೂಕು, ಅಂದರೆ ಶಿರ್ಡಿಯಿಂದ ಹೆಚ್ಚು ಕಡಿಮೆ 74 ಕಿಲೋಮೀಟರ್ ಸಮೀಪದಲ್ಲಿ ಇರುವಂತಹ ಶನಿ ಶಿಂಗ್ನಾಪುರ್ ಅಥವಾ ಶಿಂಗ್ನಾಪುರ್ ಅಂತ ಏನು ಕರೀತಾರೆ, ತಾವೆಲ್ಲ ಫಿಲಮಲ್ಲಿ ನೋಡಿರ್ತೀರ, ಆ ಊರಲ್ಲಿ ಯಾವುದೇ ಮನೆಗೂ ಅಂಗಡಿಗೂ ಬಾಗ್ತಿರಲ್ಲ ಅಂತ. ಆ ಊರು, ಆ ಊರಿನ ದೇವಸ್ಥಾನ, ಆ ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ತೋರಿಸ್ತಾ ಇದ್ದೀನಿ. ಅದನ್ನು ಆದಷ್ಟು ತೋರಿಸೋಣ ಅಂತ ಪ್ರಯತ್ನ ಪಟ್ಟಿದ್ದೀನಿ. ಇದು ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಹರಿಯೋ ನದಿ, ಆ ನದಿ ಮುಂದೆ ಇರುವಂತಹ ಒಂದು ಗೋಪುರ ನದಿಯ ತೆಪ್ಪಲಿನಲ್ಲೇ ಇದೆ. ಆ ತೆಪ್ಪಲ ಪಕ್ಕದಲ್ಲೇ ಅಲ್ಲಿ ಇರುವಂತಹ ಒಂದು ಗೋಪುರ, ಒಂದು ಗರ್ಭಗುಡಿ ಥರ ಒಂದು ದೇವಸ್ಥಾನ ಭಾಳ ಉದ್ದವಾಗಿ ಚೆನ್ನಾಗಿದೆ. ಒಂದು ಕಾಲದಲ್ಲಿ ಧಾರಾಕಾರವಾಗಿ ನೀರು ಹರಿತಾ ಇತ್ತು ಅಂತ ಹೇಳ್ತಾರೆ. ಇದು ಮೇಲ್ಗಡೆ ಬ್ರಿಡ್ಜು, ಕೆಳಗಡೆ ಜನ ನಡ್ಕೊಂಡು ಹೋಗೋದಕ್ಕೆ ದಾರಿ ಇದು. ಯಾಕಂದರೆ ನೀರನ್ನ ದಾಟ್ಕೊಂಡು ಈ ಕಡೆಗೆ ಬರಬೇಕು ದೇವಸ್ಥಾನಕ್ಕೆ. ಈ ಕಡೆ ಎಕ್ಸಿಟ್ ದಾರಿ, ಆ ಕಡೆ ಎಂಟ್ರಿ ದಾರಿ. ಎದುರುಗಡೆ ಏನು ಅವಾಗಲೇ ಆರ್ಚ್ ತೋರಿಸ್ದೆ, ಆ ಒಂದು ಗರುಡಗಂಬ ಥರ ತೋರಿಸ್ದೆ, ಅದ್ರ ಎದುರುಗಡೆ ಇರೋಂತಹ ಒಂದು ಎಂಟ್ರೆನ್ಸ್ ಇದು. ಮೇನ್ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಎಂಟ್ರೆನ್ಸ್. ಈ ಎಂಟ್ರೆನ್ಸು ಅಕ್ಕಪಕ್ಕ ದೇವಸ್ಥಾನ ಎಲ್ಲ ನೋಡಿದ್ರೆ ಭಾಳ ಸುಂದರವಾಗಿ ಚೆನ್ನಾಗಿದೆ. ಇದು ತಾವು ನೋಡ್ತಾ ಇದ್ದೀರಾ, ಇಲ್ಲಿ ನೀರು ಇದ್ದಾಗ ಮಳೆ ಟೈಮಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತೆ ಈಗಲೂ ಕೂಡ ಅಂತ ಹೇಳ್ತಾರೆ. ಸದ್ಯಕ್ಕಂತ ಏನು ನೀರು ಇಲ್ಲಿ ಕಾಣಿಸ್ಲಿಲ್ಲ. ಆದರೂ ಕೂಡ ಒಂಥರ ಬ್ಯೂಟಿಫುಲ್ ಆಗಿರೋಂತಹ, ಸಖತ್ತಾಗಿರೋಂತಹ, ಪಾಸಿಟಿವ್ ವೈಬ್ಸ್ ಇರೋಂಥ ಜಾಗ. ಈಗ ದೇವರನ್ನ ನಾವು ದೂರದಿಂದ ನೋಡ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಇರೋಂತಹ ಮಹಾತ್ಮರ ದೇವಸ್ಥಾನ. ಅಲ್ಲಿ ಅಕ್ಕಪಕ್ಕದಲ್ಲೇ ತಾವು ನೋಡ್ಬೋದು, ಮಹಾತ್ಮರ ವಾಹನ ಅಂತಲೇ ಕರ್ಸ್ಕೊಳ್ಳೋಂಥ ಕಾಗೆ ಏನಿದೆ, ಆ ಕಾಗೆಗೆ ತಿಂಡಿ ಕೊಟ್ಟಿದ್ದಾರೆ. ಇದು ಗೌರಿ ಹವನ ಕುಂಡ ಅಂತ ಹೇಳಿ. ಈ ಗೌರಿ ಹವನ ಕುಂಡದಲ್ಲಿ ಈ ಹೋಮ ಹವನ ಅಂತ ಏನು ಹೇಳ್ತೀವಿ, ಆ ಥರ ಹವನ ಮಾಡೋದಕ್ಕೆ ಇರೋಂತಹ ಒಂದು ಜಾಗ ಇದು. ಇಲ್ಲಿ ಹವನ ಮಾಡ್ತಾರೆ. ಸದ್ಯಕ್ಕೆ ಅಲ್ಲಿ ಯಾರೂ ಮಾಡಿರಲಿಲ್ಲ. ಬಟ್ ಇಲ್ಲಿ ಮುಖ್ಯವಾಗಿ ಎಲ್ಲ ದೇವ್ರಿಗೆ, ದೇವ್ರ ನೋಡೋಕೆ ಬಂದಿರು. ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಸಾವಿರಾರು ಲೀಟ್ರ್ ಗಟ್ಟಲೆ ಎಣ್ಣೆ ಆ ದೇವ್ರ ಮೇಲೆ ಹೋಗ್ತಾ ಇರುತ್ತೆ, ಹರಿತಾ ಇರುತ್ತೆ, ಧಾರಾಕಾರವಾಗಿ ಹರಿತಾ ಇರುತ್ತೆ. ಜನ ಎಲ್ಲ ಭಕ್ತಿಯಿಂದ ಇದು ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಯಾರು ಕೂಡ ತಳ್ಳಾಡೋದು, ನೂಗಾಡೋದು ಅಂತ ಒಂದು ಕೆಲಸ ಮಾಡಲ್ಲ. ಅಲ್ಲೇ ದೇವರ ಎದುರುಗಡೆಗೆ ಹಲವಾರು ದೇವರುಗಳು ಕೂಡ ಇದೆ ಒಂದು ಮಂಟಪದ ಥರ ಜಾಗದಲ್ಲಿ. ಇಲ್ಲಿ ಮಹಂತ್ ಉದಾಸಿ ಮಹಾರಾಜ್ ಅಂತ ಹೇಳ್ಬಿಟ್ಟು ಅವ್ರದ್ದು ಒಂದು ಸ್ಟ್ಯಾಚು ಕೂಡ ಇಲ್ಲಿ ಎದುರುಗಡೆ ಕಾಣ್ಬೋದು ದೇವಸ್ಥಾನದಲ್ಲಿ. ಮತ್ತೊಮ್ಮೆ ದರ್ಶನ ಮಾಡ್ಕೊಳ್ಳಿ. ಮಹಾರಾಷ್ಟ್ರ ಕಡೆ ಶಿರ್ಡಿ ಕಡೆಗೆ ಹೋದರೆ ದಯವಿಟ್ಟು ಇಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಳ್ಳಿ. ದರ್ಶನ ಮಾಡಿಕೊಂಡು ದೇವ್ರದ್ದು ಒಂದು ಭಾಗ್ಯ ಪಡ್ಕೊಳ್ಳಿ. ಈ ವಿಡಿಯೋ ತಮಗೆ ಹಾಕಿದ್ದಕ್ಕೆ ತಾವು ನೋಡಿ ಇದಕ್ಕೆ ಒಂದು ಕಾಮೆಂಟ್ ಮಾಡ್ತೀರಾ ಅಂತ ತಿಳಿಸ್ತಾ ಮತ್ತೊಮ್ಮೆ ಬೇರೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಜೈ ಹಿಂದ್.